ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಚಿಕನ್ ಸಾರು ಕಾಯಿ ಹಾಲು ಹಾಕ್ಬಿಟ್ಟು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಅರ್ಧ ಕೆಜಿ ಆಗೋಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳಿಕ್ಕೆ ನಾನು ಈರುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ತೊಗೊಂಡಿದ್ದೀನಿ. ಇಲ್ಲಿ ಮಸಾಲೆಗೆ ಧನಿಯಾಕಾಳು ಮತ್ತು ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ, ಚಕ್ಕೆ, ಲವಂಗ, ಜೀರಿಗೆ, ಸೋಂಪು, ಕಲ್ಲು ತೊಗೊಂಡಿದ್ದೀನಿ. ಒಂದು ಏಲಕ್ಕಿ, ಹಾಗೆ ಒಂದು 5ರಿಂದ 6 ಇಲ್ಲಿ ಮೆಣಸು, ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಾಯನ್ನು ತುರಿದು ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆಯೇ 1 ಕಪ್ ಆಗೋಷ್ಟು ನಾನು ಕಾಯಿ ಹಾಲನ್ನು ಕೂಡ ತೊಗೊಂಡಿದ್ದೀನಿ. ಕಾಯಿ ಹಾಲು ಹಾಕ್ಬಿಟ್ಟು ಇವತ್ತು ಹೇಗೆ ಸಾರು ಮಾಡೋದು ಚಿಕನ್ ಸಾಂಬಾರು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಬನ್ನಿ ಫ್ರೆಂಡ್ಸ್, ಫಸ್ಟು ಚಿಕನನ್ನು ನಾವು ಬೇಯಿಸ್ಕೊಂಡು ಬಿಡೋಣ. ಚೆನ್ನಾಗಿ ಚಿಕನ್ ಬೇಯಬೇಕಾಗತ್ತೆ, ಆವಾಗಲೇ ಸಾರು ತುಂಬಾ ಚೆನ್ನಾಗಾಗತ್ತೆ, ಚಿಕನ್ನು ನಾರು ಅಂತ ಅನಿಸಲ್ಲ. ಅದಕ್ಕೋಸ್ಕರ ಒಂದು ಪಾತ್ರೆನ ಇಟ್ಕೊಂಡು ಇವಾಗ ಪಾತ್ರೆಗೆ ನಾನು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಇದಕ್ಕೆ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಚಿಕ್ಕ ಗಾತ್ರದ ಒಂದು ಈರುಳ್ಳಿಯನ್ನು ಇಲ್ಲಿ ಚಿಕನ್ ಬೇಯಿಸ್ಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಈಗ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಇವಾಗ ಒಮ್ಮೆ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಫ್ರೈ ಹಾಕ್ಕೊಂಡು ಆದಮೇಲೆ ನಾವಿವಾಗ ಇದಕ್ಕೆ ನಾನೇನು ತೊಳೆದಿಟ್ಕೊಂಡಿದ್ನಲ್ಲ ಚಿಕನನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯಲ್ಲೇ ಚಿಕನ್ ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಒಮ್ಮೆ ಸಾರು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಕರಾವಳಿ ಸೈಡಲ್ಲಿ ಈ ಥರ ಮಾಡೋದು ಜಾಸ್ತಿ, ಕಾಯಿ ಹಾಲು ಹಾಕ್ಬಿಟ್ಟು ಚಿಕನ್ ಸಾರಾಗಲಿ ಮಟನ್ ಸಾರಾಗಲಿ ಎಲ್ಲದಕ್ಕೂ ಕಾಯಿ ಹಾಲು ಹಾಕ್ಬಿಟ್ಟು ಮಾಡ್ತಾರೆ. ಹಾಗೆಯೇ ಸ್ವಲ್ಪ ಅರಿಶಿನ ಹಾಗೆಯೇ ಉಪ್ಪನ್ನು ಕೂಡ ಹಾಕ್ಕೊಂಡು ಒಮ್ಮೆ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ನಾನು ಯಾವಾಗಲೂ ಕೂಡ ಚಿಕನ್ ತಂದಾಗ ಇದೇ ಥರನೇ ಮಾಡೋದು. ಇವಾಗ ನಾನಿವಾಗ ಚಿಕನ್ಗೆ ಒಂದು ಟೊಮೆಟೊ ಹಾಗೆಯೇ ಈರುಳ್ಳಿಯನ್ನು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲವೂ ಕೂಡ ರುಬ್ಕೊಳ್ಳಿಕ್ಕೆ ಹಾಕಲಿಲ್ಲ ಅಂದರೆ ಪರವಾಗಿಲ್ಲ, ಚಿಕನ್ ಬೇಯಿಸುವಾಗನೇ ಹಾಕ್ಕೊಂಡ್ಬಿಡಿ, ತುಂಬಾ ಚೆನ್ನಾಗಿರತ್ತೆ. ನಾನು ಯಾವಾಗಲೂ ಇದೇ ಥರನೇ ಚಿಕನ್ ಬೇಯಿಸುವಾಗನೇ ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ಬಿಡ್ತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನೂ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ರುಬ್ಕೊಳ್ಳಿಕ್ಕೂ ಬೇಕಾದ್ರೂ ಹಾಕೋಬೋದು. ನಾನು ಇವಾಗಲೇ ಬೇಯಿಸುವಾಗನೇ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ನಾವು ಚೆನ್ನಾಗಿ ಒಮ್ಮೆ ಎಲ್ಲವನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಾನೇನು ಕಾಯಿ ಹಾಲು ತೆಗೆದಿಟ್ಟಿದ್ದೆ ಅದನ್ನು ಕೂಡ ಚಿಕನ್ ಬೇಯಿಸ್ಬೇಕಾದ್ರೇ ಹಾಕ್ಕೊಳ್ತೀನಿ. ಕಾಯಿ ಹಾಲಲ್ಲಿ ಚಿಕನ್ನ ಬೇಯಿಸಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂತ, ಸಖತ್ತಾಗಿರುತ್ತೆ. ಹಾಗೆಯೇ ಚಿಕನ್ ಟೇಸ್ಟ್ ಕೂಡ ಡಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಕಾಯಿ ಹಾಲಲ್ಲಿ ಚಿಕನನ್ನು ಬೇಯಿಸಿದಾಗ. ಇವಾಗ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಚಿಕನ್ ಬೇಯಲಿ ಫ್ರೆಂಡ್ಸ್, ಮುಚ್ಚಿಡೋಣ.
ಎಷ್ಟು ಚೆನ್ನಾಗಿ ಚಿಕನ್ ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಕಡಾಯಿನ ಇಟ್ಕೊಂಡು ಕಡಾಯಿ ಕಾದ ನಂತರ ಅದಕ್ಕೆ ಒಂದೇ ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮಸಾಲೆಗೆ ಏನೇನು ಬೇಕು, ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸು, ಚಕ್ಕೆ, ಲವಂಗ, ಹಾಗೆಯೇ ಧನಿಯಾಕಾಳು, ಜೀರಿಗೆ, ಸೋಂಪು ಎಲ್ಲವನ್ನು ಕೂಡ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಳೋಣ. ನೀವು ಈ ಟೈಮಲ್ಲಿ ಬ್ಯಾಡಗಿ ಮೆಣಸು ಹಾಕಲಿಲ್ಲ ಅಂದರೆ ಪರವಾಗಿಲ್ಲ, ಹಸಿಮೆಣಸು ಕೂಡ ಯೂಸ್ ಮಾಡ್ಬೋದು ನೀವಿಲ್ಲಿ. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಈರುಳ್ಳಿ ಆವಾಗಲೇ ಹಾಕಿದ್ದೆ, ಇನ್ನೊಂದು ಈರುಳ್ಳಿಯನ್ನು ಈಗ ಮಸಾಲೆ ರುಬ್ಬುವಾಗ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಅದರೊಟ್ಟಿಗೆ ಬಾಡಬೇಕಾಗತ್ತೆ. ಆಮೇಲೆ ಜಾಸ್ತಿ ಹಸಿ ಹಸಿ ಸ್ಮೆಲ್ ಬರಲ್ಲ, ಅದಕ್ಕೋಸ್ಕರ ಏನೇ ಚಿಕನ್ ನಾನ್ ವೆಜ್ ಮಾಡಬೇಕಾದ್ರೂ ಇದೇ ಥರ ಚೆನ್ನಾಗಿ ಫ್ರೈ ಮಾಡಿ ಹಾಕಿದಾಗ ಸಾರು ಅನ್ನೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಚಿಕನ್ ತಂದಾಗ ಇದೇ ಥರ ಚೆನ್ನಾಗಿ ಫ್ರೈ ಮಾಡಿ ಹಾಕ್ತೀನಿ. ಹಾಗೆಯೇ ತುರಿದಿಟ್ಟಂತಹ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕಾಯಿ ಇದೆಯಲ್ಲ ರೋಸ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಮ್ಮೆ ತಿರುಗಿಕೊಳ್ಳೋಣ ಫ್ರೆಂಡ್ಸ್. ನೀವು ಈ ಟೈಮಲ್ಲಿ ಬೇಕಾದರೆ ಕೊತ್ತಂಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನನ್ನು ಕೂಡ ಹಾಕೋಬೋದು. ನಾನು ಹಾಕಿಲ್ಲ, ಬೇಯಿಸಲಿಕ್ಕೆ ಹಾಕಿದ್ದೀನಲ್ಲ ಅದಕ್ಕೋಸ್ಕರ. ಇವಾಗ ಸ್ವಲ್ಪ ನಾನು ಅರಿಶಿನ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬೇಕಾದರೆ ಗೋಡಂಬಿಯನ್ನು ಕೂಡ ನೀವು ಹಾಕೋಬೋದು. ಇವಾಗ ನೋಡಿ, ಇದು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ, ಈಗ ತಣ್ಣಗಾಗಿದೆ. ಇದನ್ನು ನಾನು ಒಂದು ದೊಡ್ಡದಾಗಿರೋ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಾಯಿ ಹಾಲು ಅರ್ಧ ಚಿಕನ್ ಬೇಯಿಸಲಿಕ್ಕೆ ಹಾಕಿದ್ದೆ, ಇನ್ನು ಅರ್ಧ ಇವಾಗ ಮಸಾಲೆನ ಕಾಯಿ ಹಾಲಲ್ಲೇ ರುಬ್ಕೋಬೇಕು. ಇದಕ್ಕೆ ನೀರು ಹಾಕಿ ನೀವು ರುಬ್ಕೋಬಾರ್ದು. ಚೆನ್ನಾಗಿ ರುಬ್ಕೊಂಡಿದ್ದು ಕೂಡ ಆಗಿದೆ. ಇಲ್ಲಿ ಚಿಕನ್ ಕೂಡ ನಾನು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಇವಾಗ ನಾವೇನು ಮಾಡಬೇಕು ಅಂದರೆ, ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಬಿಟ್ಟಿದೆ ಚಿಕನ್ದು. ಹಾಗೆ ಕಾಯಿ ಹಾಲು ಕೂಡ ಚಿಕನ್ ಚೆನ್ನಾಗಿ ಎಳ್ಕೊಂಡಿದೆ ಅಂತ ಅನಿಸುತ್ತೆ. ಇವಾಗ ನಾವು ಈ ಕುದೀತಾ ಇರುವಂತಹ ಚಿಕನ್ಗೆ ಈ ನುಣ್ಣಗೆ ರುಬ್ಬಿರುವಂತಹ ಮಸಾಲೆಯನ್ನು ಒಮ್ಮೆ ಹಾಕ್ಕೊಂಡು ಬಿಡೋಣ ಫ್ರೆಂಡ್ಸ್. ತುಂಬಾ ಸಖತ್ತಾಗಿರುತ್ತೆ. ನೀವು ಬೇಕಾದ್ರೆ ಮಸಾಲೆಗೆ ಗೋಡಂಬಿ ಕೂಡ ಸೇರಿಸ್ಕೋಬೋದು. ತುಂಬಾ ಟೇಸ್ಟಿಯಾದಂತಹ ಚಿಕನ್ ಕೂಡ ಸಹ ರೆಡಿಯಾಗತ್ತೆ ಫ್ರೆಂಡ್ಸ್. ಇದನ್ನು ನೀವು ದೋಸೆ, ಚಪಾತಿ, ಇಡ್ಲಿಗೆ ಅಥವಾ ಅನ್ನಕ್ಕೆ, ಮುದ್ದೆಗೆ ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ತುಂಬಾ ಸಖತ್ತಾಗಿರುತ್ತೆ. ಒಮ್ಮೆ ಈ ಥರ ಮಾಡಿ ನೋಡಿ. ಹಾಗೆ ಇವಾಗ ಸ್ವಲ್ಪ ತೊಳೆದಿರುವಂತಹ ನೀರು ಕೂಡ ಹಾಕ್ತಾಯಿದ್ದೀನಿ, ಯಾಕಂದರೆ ಸಂಡೇ ಮಾಡಿರೋದು ಸ್ವಲ್ಪ ಮಾಡಿದೆ ನಾನು. ಮತ್ತು ಮಂಡೇ ಅಂದರೆ ನಾವು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಸಂಡೇಗೆ ಮಾತ್ರ ಇದನ್ನು ಸ್ವಲ್ಪ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ಹಾಗೆಯೇ ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ ಪೌಡ್ರನ್ನು ಕೂಡ ಲಾಸ್ಟಲ್ಲಿ ಹಾಕ್ಕೊಂಡು ಒಮ್ಮೆ ಕುದಿಸ್ಕೊಂಡ್ಬಿಟ್ರೆ ಕರಾವಳಿ ಶೈಲಿಯ ಕಾಯಿ ಹಾಲಿನ ಚಿಕನ್ ಸಾಂಬಾರು ರೆಡಿಯಾಗಿದೆ.
I hope ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇವಾಗ ನಾನೇನು ಚಿಕನ್ ಮಸಾಲ ಹಾಕಿದೆ, ಅದಕ್ಕೋಸ್ಕರ ಒಂದು ನಿಮಿಷ ಹಾಗೇ ಮುಚ್ಚಿಟ್ಬಿಡ್ತೀನಿ ಇವಾಗ, ಅದ್ರ ಜೊತೆ ಚೆನ್ನಾಗಿ ಬೆರೀಲಿ ಅಂತ. ಇವಾಗ ಸ್ಟೋವ್ ಆಫ್ ಮಾಡಿದ್ದೀನಿ. ಬಿಸಿ ಬಿಸಿಯಾಗಿರುವಂತಹ ಕರಾವಳಿ ಶೈಲಿಯ ಕಾಯಿ ಹಾಲಿನ ಚಿಕನ್ ಸಾರು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋದೊಂದೇ ಬಾಕಿ ಫ್ರೆಂಡ್ಸ್. ಬಿಸಿ ಬಿಸಿಯಾಗಿರೋ ಅನ್ನದೊಟ್ಟಿಗೆ ತಿಂತಾಯಿದ್ರೆ ಅದ್ರ ಟೇಸ್ಟ್ ಅಂತ ಏನು ಕೇಳ್ತೀರ, ಅಷ್ಟೊಂದು ಚೆನ್ನಾಗಿತ್ತು. ತುಂಬಾ ಸಖತ್ತಾಗಿ ಬಂದಿತ್ತು. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್.